ನಮ್ಮ ಬಳಿ ಇದ್ದಿದ್ರೆ, ನಮ್ಗೆ ಗೊತ್ತಿದ್ರೆ, ಇದು ಹಿಂದೆ ದಿನ ಏನೋ ವಿಚಾರ ಬರ್ತದೆ.
ಒಂದಿನ
ಇದು ಇವತ್ತು ಅವ್ನು ಮಾತಾಡ್ತಾ ಇದ್ದೆ, ಅವನ ಮೇಲೆ ಏನಾದ್ರು ಬೀಳ್ತಾರೆ ಅಂತ ಏನೋ ಒಂದು ಮಾತು. ಇವತ್ತು ಬೆಳಗ್ಗೆ ಹೇಳಿದ್ದೆ, ಅದು ಯಾರೋ ಡ್ರೈವರ್ ಅಂತೆ ಆ ಹುಡುಗ, ಹೆಸರು ನಂಗೆ ಗೊತ್ತಿಲ್ಲ, ಡ್ರೈವರ್ ಅಂತೆ.
ಕಾರ್ತಿಕ್ ಕಾರ್ತಿಕ್
ನೀವು ಟಿ ವಿಲಿ ನ್ಯೂಸಲ್ಲಿ ನಾನು ನೋಡಿದೆ, ನ್ಯೂಸಲ್ಲಿ ಒಂದು ವಿಡಿಯೋ ಯಾರೋ ಬಿಡುಗಡೆ ಮಾಡಿದ್ರು, ಇಲ್ಲ ಇಂಟರ್ವ್ಯೂ ಮಾಡಿದಾರೋ ಗೊತ್ತಿಲ್ಲ ನನಗೆ.
ಒಂದು ವಿಡಿಯೋ ಬಿಡುಗಡೆ ಮಾಡಿ
ಅವರು ನಾವು ಯಾರೋ B J P leader
Devaraj Devaraj Devarajegowda ಅವ್ರಿಗೆ ಮಾತ್ರ ಕೊಟ್ಟಿರೋದು.
Devaraj.
ಮಾಡಿದ್ದಾರೆ ಅಂತ ನನಗೆ ಫೋನಲ್ಲಿ ಹೇಳಿದ್ರು. ಬಟ್ ಆ ಪೇಪರ್ ಟಿ ವಿಲಿ ಬರ್ತಾ ಇದೆ, ಎಲ್ಲ ಟಿ ವಿಲಿ ಬರ್ತಾ ಇದೆಯಾ?
ಹಾಂ.
ಬರ್ತಿದೆ ಸರ್ ಎಲ್ಲ.
ಹಾಂ, ಬರ್ತಾ ಇದೆ ಅಂತ ಹೇಳಿದ್ರು. ಸೊ ನಾನು ನನಗೇನಾರಿತ್ತು ಅಂದರೆ ನಾವು ನಮ್ಮ ರಾಜಕೀಯದಲ್ಲಿ ನಮ್ಮ ಕಾರ್ಯಕರ್ತರು ಅದನ್ನು ಭಾಳ ಉಪಯೋಗಿಸಿದ್ರು ಬಿಡ್ತಿದ್ರು. ಬಟ್ ನಾನಂತೂ ಇಂಥ ಚಿಲ್ಲರೆ ಕೆಲಸಕ್ಕಂತೂ ಕೈ ಹಾಕಕ್ಕೆ ಹೋಗಲ್ಲ. ಏನಿದ್ರು ಚುನಾವಣೆಯಲ್ಲಿ ಎದುರಿಸೋ ನಾನು ಸಿದ್ದರಾಮಯ್ಯ ಇದು ನಾನು ಯಾವತ್ತೂ ಜೋಬಲ್ಲಿ ಸಿ ಡಿ ಇದೆ, ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಬಿಚ್ಚಿನಿ ಹಾಂ ಅಂತ ನಾನು ಯಾವತ್ತೂ ಹೇಳಕ್ಕೋಲ್ಲ.
ಏನ್ರಿ?
ಇದೇ ನೋಡಪ್ಪ, ಕರೆದಿದ್ದೀನಿ ನಾನು, ಬಾಪ ಅಲ್ಲಿ ಅಸೆಂಬ್ಲಿಗೆ ಬಾ ಅಂತ ಕರೆದಿದ್ದೀನಿ. ಅದು ನಮ್ಮ ಬ್ಲಡ್, ಅದು ಬೆಂಗಳೂರು ಕೆಂಪೇಗೌಡರು, ಬೆಂಗಳೂರು ಡಿಸ್ಟಿಕ್ ಬ್ಲಡ್ ಅದು, ಅರ್ಥ ಆಯ್ತಾ? ಇವೆಲ್ಲ ಕಂಪ್ಲೀಟ್ ಅಲ್ಲ, ಬೇರೆಯವ್ರ ವಿಚಾರನ ಬೇಡ. ಈಗ ವೆರಿ ಸಿಂಪಲ್ ಇಷ್ಟೇ. ಈಗ ಅವರೇ ಹೇಳಿದ್ದಾರೆ ಆಕ್ಷನ್ ತಗೋತೀವಿ ಮತ್ತೊಂದು ಅವೆಲ್ಲ. ನಾವು ಈ ಬಿ ಜೆ ಜನತಾದಳ ಸುದ್ದಿ ನಮಗೇನು ಅವಶ್ಯಕತೆ ಏನಿಲ್ಲ. We are least bothered about Janata Dal. ಇಲ್ಲಿ ಹೆಣ್ಮಕ್ಳ ಗೌರವದ ವಿಚಾರ ನನಗೆ ಮಾಹಿತಿ ಈಗಾಗಲೇ ತಿಳಿದ ಪ್ರಕಾರ ನಮ್ಮ ಜಾಲತಾಣಗಳಲ್ಲಿ ಬಂದಂಥ ವಿಚಾರ, ಸುಮಾರು ಇನ್ನೂರು ಮುನ್ನೂರು ಕುಟುಂಬಗಳ ಅವರ ಗೌರವ, ಅವರ ಸಂಬಂಧಿಕರು, ಆ ತಾಯಿಂದಿರು, ಆ ತಂಗಿದಿರು, ಪಾಪ ಎಲ್ಲ ಪಾರ್ಟಿ ವರ್ಕರ್ಸ್, ಜನತಾದಳದ ಕಾರ್ಯಕರ್ತರು, ಯಾರು ಅವ್ರಿಗೆ ನೌಕರಿ ಕೊಟ್ಟಿದ್ದಾರೆ, ಯಾರು ನೌಕರಿ ಕೊಡಿಸಿದ್ದಾರೆ, ಯಾರು ಕಾಂಟ್ರಾಕ್ಟರ್ಗಳು, ಫ್ಯಾಮಿಲಿಗಳು, ಇವೆಲ್ಲ ಕೂಡ ಹೆಸರುಗಳು ಇವೆಲ್ಲ ಹೇಳ್ತಾ ಇದ್ದಾರೆ. ಅದು ನನಗೆ ಇನ್ನ ನನ್ನ ಕಣ್ಣಲ್ಲಿ ನಾನು ನೋಡ್ತಾ ಇಲ್ಲ, ಜಸ್ಟ್ ನನಗೆ ಮಾಹಿತಿ ಬಂದಿದೆ. ಸೊ ನನಗೆ ಹಾಸನ್ ಲೀಡ್ಗಳು ಇನ್ನು ಯಾರೋ ಬಂದು ನನಗೆ ಇನ್ನ ಭೇಟಿ ಮಾಡೋಕ್ಕೆ ನಾನು ಪ್ರವಾಸದಲ್ಲಿ ಇದ್ದೇನೆ, ಇನ್ನೂ ಯಾರು ನನ್ನ ಹತ್ರ ಬಂದಿಲ್ಲ. ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ತಿಳಿಸ್ತಾರೆ, ಏನಾದ್ರು ವಿಚಾರ ತಿಳಿಸ್ತಾರೆ. ನನ್ನ ಕ್ಯಾಂಡಿಡೇಟು ನನಗೆ ತಿಳಿಸುವಷ್ಟು ಧೈರ್ಯ ಅಥವಾ ನನ್ನ ಹತ್ರ ಮಾತಾಡೋಕ್ಕೆ ಧೈರ್ಯವೂ ಇಲ್ಲ ನನ್ನ ಕ್ಯಾಂಡಿಡೇಟ್ಗೆ. ಅವನು ಬ್ಯುಸಿ ಪಾಪ ಹತ್ರ ಇದ್ದಾರೆ. ಸೊ ಹಿಂದೆ ಎಲ್ಲ ಗುಸು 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 ನಡೀತಾ ಇತ್ತು. ಇದೆಲ್ಲ ಬಹಿರಂಗ, ಇದು ರಾಜ್ಯದ ವಿಚಾರ.